केशवनाथाय नयनानन्दमूर्तये कौशिकक्षेत्रनिवासाय सत्यज्ञानाय विष्णवे।
ವಿದ್ಯಾನಾಮನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾಭೋಗಕರೀ ಯಶಸ್ಸುಖಕರೀ ವಿದ್ಯಾ ಗುರೂಣಾಂ ಗುರುಃ ವಿದ್ಯಾ ಬಂಧುಜನೋ ವಿದೇಶಗಮನೆ ವಿದ್ಯಾ ಪರಾ ದೇವತಾ ವಿದ್ಯಾ ರಾಜಸು ಪೂಜಿತಾ ನತು ಧನಂ ವಿದ್ಯಾವಿಹೀನಃ ಪಶುಃ. ಶ್ರೀ ಗುರುಭ್ಯೋ ನಮಃ. ಇಂದು ನಾವೆಲ್ಲರೂ ಆತ್ಮವಿಶ್ವಾಸದ ಕುರಿತು ಕೆಲವಷ್ಟು ವಿಚಾರಗಳನ್ನ ಚರ್ಚಿಸೋಣ. ಆತ್ಮವಿಶ್ವಾಸ ಇದು ಕೇವಲ ಐದು ಅಕ್ಷರದಿಂದ ಕೂಡಿದ ಪದವಾಗಿರಬಹುದು. ಆದರೆ ಈ ಒಂದು ಆತ್ಮವಿಶ್ವಾಸ ಇದ್ದರೆ ಇಡೀ ಜಗತ್ತನ್ನ ಗೆಲ್ಲಬಹುದು, ಇಡೀ ಜಗತ್ತನ್ನ ವಶ ಮಾಡ್ಕೋಬಹುದು. ಹೀಗೆ ನಾವು ಕೆಲವಷ್ಟು ಉದಾಹರಣೆಗಳನ್ನ ತಿಳ್ಕೊಳ್ತಾ, ಕೆಲವಷ್ಟು ಅಂಶಗಳನ್ನ ತಿಳ್ಕೊಳ್ತಾ, ಕೆಲವಷ್ಟು ನೈಜ ಘಟನೆಯನ್ನ ಅರ್ಥಕೊಳ್ತಾ ಹೋಗೋಣ. ಹಾಗೆ ನಮ್ಮ ಜೀವನದಲ್ಲಿ ಆತ್ಮವಿಶ್ವಾಸವನ್ನ ವರ್ಧಿಸ್ಕೊಳ್ಳೋದು ಹೇಗೆ ಅಂತನೂ ಚರ್ಚಿಸೋಣ. ಮೊದಲು ನಮ್ಗೆ ಈ ಮೊದಲು ಹೇಳಿದ ಶ್ಲೋಕದ ತಾತ್ಪರ್ಯವನ್ನ ತಿಳ್ಕೊಳ್ಳೋಣ. ವಿದ್ಯಾನಾಮನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಭೋಗಕರಿ ಯಶಸ್ಸುಖಕರಿ ವಿದ್ಯಾ ಗುರೂಣಾಂ ಗುರುಹು ವಿದ್ಯಾ ಬಂಧುಜನೋ ವಿದೇಶ ಗಮನೆ ವಿದ್ಯಾ ಪರಾದೇವತಾ ವಿದ್ಯಾ ರಾಜಸುಪೂಜಿತಾ ನತು ಧನಂ ವಿದ್ಯಾ ವಿಹೀನ ಪಶುಹು. ಯಾರಿಗೆ ವಿದ್ಯೆ ಇರೋದಿಲ್ವೋ ಅವರು ಪಶುಗಳಿಗೆ ಸಮಾನ. ಹಾಗೆಯೇ ವಿದ್ಯೆ ಅನ್ನೋದು ಗುರುಗಳಿಗೂ ಗುರುಗಳ ರೂಪದಲ್ಲಿ ವಿದ್ಯೆ ಸ್ಥಾನವನ್ನ ಪಡೆದಿದೆ. ಹಾಗಾದ್ರೆ ನಮ್ಮ ಜೀವನದಲ್ಲಿ ಹೇಗೆ ವಿದ್ಯೆಯನ್ನ ಅರ್ಜಿಸ್ಕೊಳ್ಬೇಕು, ಹೇಗೆ ಸಾಧನೆಯನ್ನ ಮಾಡಬೇಕು, ಈ ಎಲ್ಲಾ ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಹುಟ್ಟತ್ತೆ. ಹಾಗಾದ್ರೆ ಮೊದಲು ವಿದ್ಯೆ ಇರ್ಬೇಕು ಅಂತ ಹೇಳಿದ್ರೆ ನಮ್ಮ ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಮೊಳಕೆ ಹೊಡಿಬೇಕು. ಆತ್ಮವಿಶ್ವಾಸ ಅನ್ನೋದು ಅತ್ಯಗತ್ಯವಾದಂತಹ ಅಂಶಗಳಾಗಿವೆ. ಆತ್ಮವಿಶ್ವಾಸ ಕೇವಲ ಕೇವಲ ಒಂದು ದಿನಕ್ಕೆ ಬರುವಂತಹ ಮೌಲ್ಯ ಅಲ್ಲ, ಕೇವಲ ಒಂದು ತಿಂಗಳಿಗೆ ಬರುವಂತಹ ಮೌಲ್ಯ ಅಲ್ಲ. ಒಂದು ವರ್ಷ ಎರಡು ವರ್ಷ ಪ್ರಯತ್ನವನ್ನ ಮಾಡಬೇಕು. ಈಗ ನಾವು ಹೋಗಿ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನ ಬರೆದ್ರೆ ಉತ್ತೀರ್ಣರಾಗ್ತೇವೆ. ಅದೇ ನಾವು ಎಲ್ಲ ಕಲ್ತು ನಮ್ಮಲ್ಲಿ ಆತ್ಮವಿಶ್ವಾಸ ಇಲ್ಲ ಅಂತ ಹೇಳಿದ್ರೆ ನಮ್ಮ ಕೈಯಲ್ಲಿ ನಡುಕ ಉಂಟಾಗತ್ತೆ, ಅದರಿಂದ ಪರೀಕ್ಷೆ ಬರೆಯಲು ಅಸಾಧ್ಯ ಆಗತ್ತೆ. ಹೀಗೆ ಆತ್ಮವಿಶ್ವಾಸ ಅನ್ನೋದು ಕೆಳಗಿನಿಂದ ಮೇಲಿನವರೆಗೂ ಬೇಕಾಗಿರೋ ಅಂಶ ಆಗಿದೆ. ಈಗ ಕೆಲವಷ್ಟು ಉದಾಹರಣೆಗಳನ್ನ ತಿಳ್ಕೊಂಡು ಹೋಗೋಣ. ಒಬ್ಬ ಮನುಷ್ಯ ಎಲ್ಲ ಇರತ್ತೆ ಅವನ ಹತ್ರ, ಶ್ರೀಮಂತನಾಗಿರ್ತಾನೆ, ಆದ್ರೆ ಅವನಿಗೆ ವಿದ್ಯೆ ಹೋಗ್ತಿರೋದಿಲ್ಲ. ಹಾಗೆ ಕೆಲವಷ್ಟು ವಿಚಾರಗಳಲ್ಲಿ ಅವನು ಸೋಲ್ತಾ ಬರ್ತಾನೆ. ಆತ್ಮವಿಶ್ವಾಸ ಅನ್ನೋದು ಕಿಂಚಿತ್ತೂ ಇರೋದಿಲ್ಲ ಅವನಲ್ಲಿ. ಅವನು ಹೀಗೆ ಸೋಲ್ತಾ ಸೋಲ್ತಾ ಬಂದು ಕೊನೆಗೆ ಜೀವನವೇ ಸಾಕು ಅಂತ ಇನ್ನೇನು ಸಾಯಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅಲ್ಲೊಂದು ಮನೆ ಕಾಣತ್ತೆ, ಮನೆ ಮೇಲೆ ಅಲ್ಲೊಂದು ಜೇಡರ ಬಲೆ ಕಾಣತ್ತೆ. ಆ ಜೇಡರ ಬಲೆ ಏನಾಗ್ತಿರತ್ತೆ ಅಂತ ಹೇಳಿದ್ರೆ, ಪದೇ ಪದೇ ಒಬ್ಬ ವ್ಯಕ್ತಿ ಬಂದು ಆ ಜೇಡರ ಬಲೆನ ಗುಡಿಸ್ತಾ ಇರ್ತಾನೆ. ಆ ಜೇಡ ಗುಡ್ಸಾದ್ಮೇಲೂ ಮತ್ತೆ ಬಂದು ಆ ಜೇಡ ತನ್ನ ಗೂಡನ್ನ ಕಟ್ಕೊಳ್ತಾ ಇರುತ್ತೆ. ಈ ಒಂದು ಘಟನೆಯನ್ನ ಕಂಡಂತಹ ಆ ಮನುಷ್ಯ, ನಾ ಈ ಜೇಡ ಒಂದು ಕೀಟ, ಆದ್ರೆ ಅದರಲ್ಲಿರುವ ಆತ್ಮವಿಶ್ವಾಸದಿಂದ ಅದು ಯಾವುದೇ ಬೇಜಾರಿಲ್ಲದೆ ಎಷ್ಟು ಬಾರಿ ಅದು ಒಬ್ಬ ಮಾಲೀಕ ಜೇಡರ ಬಲೆಯನ್ನ ತೆಗೆದ್ರು ಕೂಡ ಕಟ್ಟುತ್ತಾ ಇದೆ, ಹಾಗೆ ನನ್ ಜೀವನ ಕೂಡ ಆಗ್ಬೇಕಂತ ಹೇಳಿ ಅಲ್ಲೇ ನಿರ್ಧಾರ ಮಾಡ್ಕೊಂಡವನು ಹೊರಡ್ತಾನೆ. ಇನ್ನು ಅವನು ಆತ್ಮವಿಶ್ವಾಸದಿಂದ ನನಗೆ ಆಗತ್ತೆ ನನಗೆ ಆಗತ್ತೆ ಅಂತ ಅವನು ತಿಳ್ಕೊಳ್ತಾ ತಿಳ್ಕೊಳ್ತಾ ದೊಡ್ಡ ಸಾಧನೆಯನ್ನ ಮಾಡ್ತಾನೆ. ಇನ್ನು ಆತ್ಮವಿಶ್ವಾಸವನ್ನ ಪಡೆದುಕೊಳ್ಳಕ್ಕೆ ಮೂರು ವಿಧವಾದಂತಹ ಟಿಪ್ಸ್ ಅಂತ ಹೇಳ್ಬೋದು, ಅದನ್ನ ತಿಳ್ಕೊಬೇಕು. ಎಲ್ಲರ ಜೀವನದಲ್ಲೂ ಸುಖವೂ ಉಂಟು, ದುಃಖವೂ ಉಂಟು. ಹಾಗೆ ಚಕ್ರವತ್ ಪರಿವರ್ತಂತೆ ದುಃಖಾನಿಚ ಸುಖಾನಿಚ ಅಂತ ಸುಭಾಷಿತಕಾರ ಹೇಳ್ತಾರೆ. ಇದರ ಅರ್ಥ ನೀವು ತಿಳ್ಕೊಳ್ಳಿ. ಚಕ್ರವತ್ ಪರಿವರ್ತಂತೆ, ಚಕ್ರ ಹೇಗೆ ತಿರುಗ್ತಾನೆ ಇರುತ್ತೋ, ರಥದ ಚಕ್ರ, ರಥಕ್ಕೆ ಚಕ್ರ ಇರುತ್ತೆ, ರಥದ ಚಕ್ರ ತಿರುಗ್ತಾ ಇದ್ರೆ ಮಾತ್ರ ರಥ ಹೋಗುತ್ತೆ. ಹಾಗೆ ಚಕ್ರವತ್ ಪರಿವರ್ತಂತೆ ನಮ್ಮ ಜೀವನದಲ್ಲಿ ಸುಖ ಮತ್ತೆ ದುಃಖ ಈ ಎರಡು ಚಕ್ರಗಳಂತೆ ತಿರುಗ್ತಾ ಇದ್ರೆ ಮಾತ್ರ ನಮ್ಮ ಜೀವನವು ಮುಂದೆ ಹೋಗಕ್ ಆಗತ್ತೆ. ಹಾಗೆ ಚಕ್ರವತ್ ಪರಿವರ್ತಂತೆ ದುಃಖಾನಿಚ ಸುಖಾನಿಚ, ಈ ಒಂದು ವಾಕ್ಯದ ಅರ್ಥವನ್ನ ತಿಳಿದುಕೊಂಡ್ವಿ. ಹಾಗಾದ್ರೆ ಆತ್ಮವಿಶ್ವಾಸಕ್ಕೆ ಅದು ಹೇಗೆ ಜೋಡಿಸ್ಕೊಳ್ಳುತ್ತೆ ಅಂತ ಪ್ರಶ್ನೆ ಬರುತ್ತೆ. ದುಃಖಾನಿಚ ಸುಖಾನಿಚ, ಸುಖ ಮತ್ತ ದುಃಖಗಳನ್ನ ನಾವು ಚಕ್ರದಂತೆ ತಿರುಗ್ತಾ ಇದ್ರು ಕೂಡ ದುಃಖವನ್ನ ನಾವು ಪರಿಗಣಿಸದೆ, ಸುಖವನ್ನೂ ಪರಿಗಣಿಸದೆ ಎರಡನ್ನೂ ಸಮಾನವಾಗಿ ನಾವು ತಿಳಿದುಕೊಂಡು ಮುಂದೆ ನಾವು ಏನಾಗ್ಬೇಕು, ಯಾವ ಗುರಿಯನ್ನ ನಾವು ತಲುಪಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ನಾವು ಯಾವಾಗ ನಿರ್ಧರಿಸಿ ಅದಕ್ಕೆ ನಾವು ಪಣ ತೊಟ್ಟು ನಾವು ನಿಲ್ತೀವೋ ಆಗ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಗೆಲುವು ಸೋಲು, ಎರಡನೇ ಟಿಪ್ಸ್, ಗೆಲುವು ಸೋಲು. ನಮ್ಮ ಜೀವನದಲ್ಲಿ ಒಮ್ಮೆ ಗೆಲುವು ಬರುತ್ತೆ, ಕೆಲವು ಬಾರಿ ಸೋಲು ಬರುತ್ತೆ. ಒಬ್ಬ ವ್ಯಕ್ತಿ ಗೆಲುವನ್ನ ಅಷ್ಟು ಬಾರಿ ನೆನಪಿಸ್ಕೋತಾನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ತಾನು ಸೋತಿದ ಕ್ಷಣವನ್ನ ಮಾತ್ರ ನೆನೆಸ್ಕೋತಾನೆ. ಇದ್ರಲ್ಲಿ ಸ್ವಲ್ಪ ಪರಿವರ್ತನೆಯನ್ನ ಮಾಡ್ಬೇಕು. ಸೋತಿದ ಕ್ಷಣವನ್ನ ಯಾವ ರೀತಿಯಾಗಿ ಸೋತೆ, ಮುಂದೆ ನಾನು ಯಾವ ರೀತಿಯಾಗಿ ಪರಿವರ್ತನೆ ಮಾಡ್ಕೋಬೇಕು ಅಂತ ನಾವು ಚಿಂತಿಸ್ಬೇಕೇ ಹೊರತು ಯಾವನೋ ಒಬ್ಬನಿಂದ ನಾನು ಸೋತೆ ಅವನಿಗೆ ನಾನು ತಿರುಗೇಟನ್ನು ಕೊಡ್ಬೇಕಂತ ಹೇಳಿದ್ರೆ ಆತ್ಮವಿಶ್ವಾಸ ಬರೋದಿಲ್ಲ. ನಾವ್ ಯಾವಾಗ ಗೆಲ್ಬೇಕು ಅಂತ ಛಲವನ್ನ ಇಟ್ಕೊಂಡು ನಾವು ಮಾಡಿದ ತಪ್ಪುಗಳನ್ನ ನಾವು ಪರಿಗಣನೆ ಮಾಡ್ಕೊಂಡು ಅದನ್ನ ತಿದ್ದಕ್ಕೆ ಪ್ರಯತ್ನ ಮಾಡ್ತೀವೋ ಆಗ ಮಾತ್ರ ಆತ್ಮವಿಶ್ವಾಸ ಹೆಚ್ಚುತ್ತಾ ಹೋಗುತ್ತೆ. ಈಗ ನಮ್ಮಲ್ಲಿ ಒಂದು ಕಲೆ ಇದೆ, ಇದು ಮೂರನೇ ಟಿಪ್ಸ್. ನಮ್ಮಲ್ಲಿ ಒಂದು ಕಲೆ ಇದೆ, ಅದನ್ನ ನಾವು ಪ್ರದರ್ಶನ ಮಾಡ್ಬೇಕು. ಅದಕ್ಕೆ ಆತ್ಮವಿಶ್ವಾಸ ಇಲ್ಲ ಅನ್ಕೊಳ್ಳೋಣ. ಆಗ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಚಿಕ್ಕ ಚಿಕ್ಕ ವೇದಿಕೆಯ ಮೇಲೆ ಹತ್ತಿ ನಮ್ಮ ನಮ್ಮಲ್ಲಿರುವಂತಹ ಪ್ರತಿಭೆಯ ಅನಾವರಣ ಮಾಡ್ಬೇಕು. ಆಗ ನಮಗೆ ನಮ್ಮಲ್ಲಿರುವ ಪ್ರತಿಭೆಯು ಇನ್ನೊಬ್ಬರಲ್ಲಿ ಇರಬಹುದು, ಅವರು ನಮ್ಗೆ ಅನೇಕ ರೀತಿಯಾದಂತ ಉಪಾಯಗಳನ್ನ ಕೊಡ್ಬೋದು. ಆಗ ನಮ್ಗೆ ನನ್ನಲ್ಲೂ ಇದು ಸಾಧ್ಯ ಇದೆ ಅಂತ ಅನ್ಕೊಂಡು ನಾವು ಆ ಗುರಿಯನ್ನ ತಲುಪೋದಕ್ಕಾಗತ್ತೆ. ಗುರಿ ಅನ್ನೋದು ಕೇವಲ ಮೆಟ್ಟಲು ಮೇಲಿರುವ ವಸ್ತು ಅಲ್ಲ, ದೊಡ್ಡದಾದಂತಹ ಪರ್ವತದ ತುದಿಯಲ್ಲಿರುವಂತಹ ಒಂದು ಅಮೂಲ್ಯವಾದಂತಹ ವಜ್ರ. ಆ ವಜ್ರನ ತಗೊಳ್ಬೇಕಂತ ಹೇಳಿದ್ರೆ ಅನೇಕ ಪ್ರಯತ್ನಗಳು ಅವಶ್ಯಕ. ಕೇವಲ ಒಮ್ಮೆ ಹತ್ತದೆ, ನಾಲ್ಕನೇ ಮೆಟ್ಲಲ್ಲಿ ನಾನು ಬಿದ್ದೆ, ನನಗೆ ಆತ್ಮವಿಶ್ವಾಸ ಹೋಯ್ತು ಅಂತ ನಾವೇನಾದ್ರೂ ಹಿಂದೆ ಬಂದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಮುಂದೆ ನಮ್ಮ ಗುರಿಯನ್ನ ಸಾಧಿಸಕ್ಕಾಗೋಲ್ಲ. ಇದಕ್ಕೆ ನಾವೊಂದ್ ಸೈನಿಕರ ಕಥೆಯನ್ನ ತಿಳ್ಕೊಳ್ಳೋಣ. ಇದು ಕಾರ್ಗಿಲ್ ಯುದ್ಧದಲ್ಲಿ ಆದಂತಹ ಘಟನೆ. ಒಬ್ಬ ಸೈನಿಕ ಹೆಸರು ರಮೇಶ್ ಅಂತ. ಅವನು ಮದುವೆಯಾಗಿ ಕೇವಲ ಆರ್ ತಿಂಗಳಷ್ಟೇ ಆಗಿರತ್ತೆ. ಅವನು ಸೈನ್ಯಕ್ಕೆ ಸೇರಿರ್ತಾನೆ. ಸೈನ್ಯದಲ್ಲಿ ಟೈಗರ್ ಹಿಲ್ ಅನ್ನೋ ಒಂದು ಬೆಟ್ಟವನ್ನ ಆಕ್ರಮಣ ಮಾಡ್ಬೇಕು ಆಕ್ರಮಣ ಮಾಡಿರ್ತಾರೆ. ಅದನ್ನ ಗೆದ್ಕೊಂಡು ಭಾರತಕ್ಕೆ ಮರಳಿ ತಂದು ಕೊಡುವ ಜವಾಬ್ದಾರಿಯನ್ನ ರಮೇಶನ್ಗೆ ವಹಿಸಿರುತ್ತೆ. ಆಗ ಒಬ್ಬ ಪೋಸ್ಟ್ ಮಾಸ್ಟರ್ ಅಂತ ಹೇಳ್ತಾರಲ್ವಾ, ಅವನು ಬಂದು ಒಂದು ಪತ್ರವನ್ನ ರಮೇಶನ ಕೈಗೆ ಕೊಡ್ತಾನೆ. ಅದನ್ನ ನೋಡಿದ್ರೆ ಹೆಂಡತಿ ಬರೆದಿರುವಂತ ಪತ್ರ. ಅವನು ಹೇಳ್ತಾನೆ, ರಮೇಶ್ ಹೇಳ್ತಾನೆ ಏನಂತ ಹೇಳಿದ್ರೆ, ಈ ಪತ್ರವನ್ನ ನಾನು ಯುದ್ಧದಲ್ಲಿ ಗೆದ್ದುಕೊಂಡು ಬಂದು ನಾನು ಈ ಪತ್ರವನ್ನ ಓದ್ತೇನೆ ಅಂತ ಆ ಆತ್ಮವಿಶ್ವಾಸವನ್ನ ತುಂಬಿ ಹೇಳ್ತಾನೆ. ಅದು ಅವನು ಮುಂದೆ ಟೈಗರ್ ಹಿಲ್ಗೆ ಹೋಗ್ತಾನೆ, ಅಲ್ಲಿ ಯುದ್ಧವನ್ನ ಮಾಡ್ತಾನೆ, ಯುದ್ಧದಲ್ಲಿ ಗೆಲ್ತಾನೆ. ಆದ್ರೆ ತಾ ಗೆಲ್ತಾನೆ, ಗೆದ್ದು ಟೈಗರ್ ಹಿಲ್ಲನ್ನ ಭಾರತಕ್ಕೆ ಕೊಟ್ಟು ಅವನು ಮರಣವನ್ನ ಒಪ್ ಅಪ್ತಾನೆ. ಅವನಲ್ಲಿ ಆತ್ಮವಿಶ್ವಾಸವೇ ಇಲ್ಲ ಅಂತ ಹೇಳಿದ್ರೆ ಅವನು ಟೈಗರ್ ಹಿಲ್ನ ಗೆಲ್ಲಕ್ಕಾಗ್ತಿರ್ಲಿಲ್ಲ. ಇನ್ನೊಂದು ಸೈನಿಕನ ಕಥೆಯನ್ನು ತಿಳ್ಕೊಳ್ಳೋಣ. ಇದು ಚಕ್ರವರ್ತಿ ಸೂಲಿಬೆಲೆ ಅವರು ಬರೆದಿರುವಂತಹ ಕಾರ್ಗಿಲ್ ಎಂಬ ಕಾರ್ಗಿಲ್ ಕದನ ಕಥನ ಎಂಬ ಪುಸ್ತಕದಲ್ಲಿ ನಾವು ಓದ್ಬೋದು, ನೀವು ಓದ್ಬಹುದು. ಏನಾಗತ್ತೆ ಅಂತ ಹೇಳಿದ್ರೆ, ಒಬ್ಬ ಸೈನಿಕ ಹತ್ತತಾನೆ. ಹತ್ಬೇಕಾದ್ರೆ ಹಿಂದೆಯಿಂದ ಪಾಕಿಸ್ತಾನಿಗಳು ಗುಂಡನ್ನ ಹಾಕ್ತಾ ಇರ್ತಾರೆ. ಆದ್ರೂ ಕೂಡ ಆ ಒಂದು ಗುಂಡು ಆ ಸೈನಿಕನ ಕಾಲಿಗೆ ಬಿದ್ದು ಕಾಲು ಮುರಿದು ಹೋಗುತ್ತೆ. ಎರಡನೇ ಗುಂಡು ಸೈನಿಕನ ಕೈಗೆ ಬಿದ್ದು ಮುರಿದು ಹೋಗುತ್ತೆ. ಆ ಆದ್ರೂ ಕೂಡ ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ, ಈ ಒಂದು ನಾನು ದೇಶನ ರಕ್ಷಣೆ ಮಾಡ್ಬೇಕಂತ ಹೇಳಿ ಕೊನೆಗೂ ಗೆದ್ದು ಮರಣವನ್ನ ಅಪ್ತಾನೆ. ಇನ್ನೊಂದು ಕಥೆನ ನೋಡೋಣ. ಏನಂತ ಹೇಳಿದ್ರೆ, ಮಂಗ್ ಮಂಗಲ ಸಿಂಗ್ ಪಾಂಡೆ ಎಲ್ಲರಿಗೂ ತಿಳಿದೇ ಇದೆ. ಇವನೊಬ್ಬ ಸೈನಿಕ. ಇವನು ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು ಇದನ್ನ ಗುರಿ ಅಂತ ಹೇಳ್ತಾರೆ, ನಾನು ದೊಡ್ಡ ಸೈನಿಕನಾಗಬೇಕು, ನಾನು ಅಲ್ಲಿ ಅಶೋಕ ಪ್ರಶಸ್ತಿಯನ್ನ ಗಳಿಸ್ಬೇಕು ಅಂತ ಅವನು ತುಂಬಾ ದೊಡ್ಡ ಪ್ರಶಸ್ತಿಯನ್ನ ಗಳಿಸ್ಬೇಕಂತ ಅವನು ತುಂಬಾ ಯೋಚನೆಯನ್ನ ಮಾಡಿರ್ತಾನೆ. ಕೊನೆಗೂ ಆ ಆತ್ಮವಿಶ್ವಾಸದಿಂದ ಅವನು ಗೆದ್ದು ಸೈನಿಕನಾಗಿ ವೀರ ಮರಣವನ್ನ ಅಪ್ಪಿ ಆ ಮರಣವನ್ನ ಅಪ್ಪಿ ಮರಣೋತ್ತರ ಪ್ರಶಸ್ತಿಯನ್ನ ಅವನು ಗಳಿಸ್ತಾನೆ. ಹೀಗೆ ಆತ್ಮವಿಶ್ವಾಸ ಅನ್ನೋದು ನಮ್ಮ ಆ ನಮ್ಮ ಇದನ್ನ ಹೆಚ್ಚುತ್ತಾ ಹೆಚ್ಚು ಮಾಡ್ತಾ ಹೋಗುತ್ತೆ. ಈಗ ನಾವು ಒಂದು ಗಡಿಯಾರನ ನೋಡ್ತೇವೆ. ಆ ಗಡಿಯಾರ ಇಪ್ಪತ್ನಾಲ್ಕು ಗಂಟೆ ಕೂಡ ಕೆಲಸ ಮಾಡ್ತಾ ಇರತ್ತೆ. ನಾವು ನಿದ್ದೆ ಮಾಡಿದ್ರು ಕೂಡ ಆ ಒಂದು ಗಡಿಯಾರ ತಿರುಗ್ತಾನೆ ಇರತ್ತೆ. ಆ ಗಡಿಯಾರದಿಂದಲೂ ಕೂಡ ನಾವು ತಿಳ್ಕೋಬೇಕು. ಒಂದು ಗಾದೆ ಇದೆ. ಗಾದೆ ಅಂತ ಹೇಳಿದ್ರೆ, ಕನಸಿನಲ್ಲಿ ಕನಸ್ ಕಾಣೋಕೋಸ್ಕರ ನಿದ್ದೆ ಮಾಡ್ಬಾರ್ದು, ನಾವು ಕನಸ್ ಕಂಡ್ರೆ ಅದು ನನಸಾಗೋ ತನಕ ನಿದ್ದೆನೇ ಬರಬಾರ್ದು ಅಂತ. ಹಾಗೆ ನಾವು ಒಂದು ಗುರಿ ಇಟ್ಕೊಳ್ತೀವಿ ಅಂತ ಹೇಳಿದ್ರೆ ಅದು ಸಾಧಿಸೋವರೆಗೆ ನಮ್ಮ ಆತ್ಮವಿಶ್ವಾಸ ಅನ್ನೋದು ಎಂದೂ ಕುಂದಬಾರ್ದು. ಹೇಗಂತ ಹೇಳಿದ್ರೆ, ಒಂದು ಮರನ ನಾವು ಕಡಿತೀವಿ ಅಂತ ಹೇಳಿದ್ರೆ ಅದು ಪುನಃ ಚಿಗುರೊಡೆದು ದೊಡ್ಡ ಮರವಾಗಿ ಬೆಳೆಯತ್ತೆ. ಅದಕ್ಕೆ ಆ ಮರ ಬೆಳೆಯೋದಕ್ಕೆ ಕಾರಣ ಏನು? ಆತ್ಮವಿಶ್ವಾಸ. ಅದು ಎಲ್ಲಾ ಮರಗಳು ಕ ಎಲ್ಲರೂ ನನ್ನನ್ನ ಕಡಿಯುತ್ತೆ ಅಂತ ಹೇಳ್ಕೊಂಡು ಅದು ಬೆಳಿದನೇ ಇದ್ರೆ ನಾವಿಂದು ಬದುಕಕ್ಕಾಗತ್ತಾ, ಉಸಿರಾಡಕ್ಕಾಗತ್ತಾ? ಇಲ್ಲ. ಅದು ಆತ್ಮವಿಶ್ವಾಸದಿಂದ ಮೇಲೆದ್ದು ಎದ್ದು ಬಂದು ದೊಡ್ಡ ಮರವಾಗಿ ಪರಿವರ್ತನೆ ಆಗತ್ತೆ. ಹೀಗೆ ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಅದರ ಅರ್ಥವನ್ನ ತಿಳ್ಕೊಳ್ಳೋಣ. ಆಚಾರ್ಯರಿಂದ ಅಂತ ಹೇಳಿದ್ರೆ ಗ ಗುರುಗಳಿಂದ ಕಾಲು ಭಾಗ ವಿದ್ಯೆಯನ್ನ ಕಲ್ತ್ಕೋಬೇಕು, ಸ್ವಪ್ರಯತ್ನದಿಂದ ಇನ್ನೂ ಕಾಲು ಭಾಗ ವಿದ್ಯೆಯನ್ನ ಕಲ್ತ್ಕೋಬೇಕು, ಹಾಗೆ ಸ- ಸಹಪಾಠಿಗಳಿಂದ ಇನ್ನೂ ಕಾಲು ಭಾಗ ವಿದ್ಯೆಯನ್ನ ಕಲ್ತ್ಕೋಬೇಕು, ಇನ್ನೂ ಕಾಲು ಭಾಗ ವಿದ್ಯೆಯನ್ನ ಮಾರ್ಗದರ್ಶನದ ಮೂಲಕ ನಾವು ಕಲ್ತ್ಕೋಬೇಕು ಅಂತ ಇದೆ. ಮೊದಲನೇದಾಗಿ ಸ್ವಪ್ರೇರಣೆಯಿಂದ ಕಲ್ತ್ಕೋಬೇಕು. ಹೇಗೆ ಅಂತ ಹೇಳಿದ್ರೆ ಅದಕ್ಕೆ ಉದಾಹರಣೆಯಾಗಿ ಒಬ್ಳನ್ನ ನಾನು ಪರಿಚಯಿಸ್ತೀನಿ. ಒಬ್ಳು ರೈಲಲ್ಲಿ ಹೋಗ್ತಾ ಇರ್ತಾಳೆ. ಅವಳಿಗೆ ಚಿಕ್ಕ ವಯಸ್ಸಿಂದನೂ ಹಿಮಾಲಯ ಬೆಟ್ಟವನ್ನ ಹತ್ಬೇಕಂತ ಆಸೆ ಇರುತ್ತೆ. ಒಮ್ಮೆ ಅವಳು ರೈಲಲ್ಲೇ ಪ್ರಯಾಣ ಮಾಡ್ಬೇಕಾದ್ರೆ ಆಗಂತುಕರೊಬ್ರು ಅವಳನ್ನ ರೈಲಿಂದ ಆಚೆ ದೂಡ್ತಾರೆ. ಆ ಒಂದು ಅಪಘಾತದಿಂದ ಅವಳು ತನ್ನ ಕಾಲನ್ನ ಕಳ್ಕೊಳ್ತಾಳೆ. ಆಗ ಅವಳಿಗೆ ಮರದ ಕಾಲು ಅಂದ್ರೆ ಕೃತಕ ಕಾಲನ್ನ ಜೋಡಿಸ್ಲಾಗತ್ತೆ. ಅವಳು ಪ್ರತಿದಿನ ಎದ್ದ ತಕ್ಷಣ ಬೆಟ್ಟವನ್ನ ನೋಡ್ತಾ ಇರ್ತಾಳೆ, ಬೆಟ್ಟವನ್ನ ನೋಡ್ತಾಳೆ. ಹಲವಾರು ಕೋಚಿಂಗ್ ಸೆಂಟರ್ ಅಂತ ಇರುತ್ತಲ್ವ, ಅಲ್ಲಿ ಹೋಗಿ ಹೇಗೆ ಬೆಟ್ಟವನ್ನ ಏರೋದು ಅಂತ ಕಲಿತಾಳೆ. ಕೊನೆಗೆ ದೊಡ್ಡದಾದಂತಹ ಶಿಖರವಾದಂತಹ ಹಿಮಾಲಯ ಬೆಟ್ಟವನ್ನ ಹತ್ತುತ್ತಾಳೆ. ಅದು ಕೃತಕ ಕಾಲನ್ನ ಹತ್ಕೊಂಡು. ಇದಕ್ ಏನ್ ಕಾರಣ ಅಂತ ಹೇಳಿದ್ರೆ ಆತ್ಮವಿಶ್ವಾಸ. ಆ ಆತ್ಮವಿಶ್ವಾಸ ಅವಳಲ್ಲಿ ಇಲ್ಲ ಅಂತ ಹೇಳಿದ್ರೆ ಅವಳು ಗೆಲ್ಲಕ್ ಆಗ್ತಿರ್ಲಿಲ್ಲ. ಅವಳು ಓ ಕಾಲ್ ಮುರಿತಾ, ನನ್ಗೆ ಆ ವೇತನ ಬರುತ್ತೆ ಈ ವೇತನ ಬರುತ್ತೆ ಅಂತ ಕುತ್ಕೊಂಡಿದ್ರೆ ಅವಳು ಇಂದು ನಮ್ಮ ಮನಸ್ಸಲ್ಲಿ ನೆನೆ ನೆಲೆಯೂರಲು ಸಾಧ್ಯವಾಗಿರ್ಲಿಲ್ಲ. ಅವಳು ಆತ್ಮವಿಶ್ವಾಸದಿಂದ ಅವಳು ಬೆಟ್ಟವನ್ನ ಏರದ್ಲು. ಅವಳು ಯಾರು ಅಂತ ನಿಮಗ್ ತಿಳಿದಿರಬಹುದು, ಅವಳೇ ಅರುಣಿಮಾ ಸಿಂಹ ಅಂತ. ಅವಳು ಕಾಲಿಲ್ಲ ಅಂತ ಹೇಳಿದ್ರು ಕೃತಕ ಕಾಲಿಂದ ಹಿಮಾಲಯ ಬೆಟ್ಟವನ್ನ ಹತ್ತಿದವಳು. ಇನ್ನು ಆಚಾರ್ಯರಿಂದ ಅಂದ್ರೆ ಗುರುಗಳಿಂದ ಅರ್ಧ ಭಾಗವ ಅಂದ್ರೆ ಕಾಲು ಭಾಗವನ್ನ ನಾವು ತಿಳ್ಕೊಳ್ಬೇಕು. ಹೇಗಂತ ಹೇಳಿದ್ರೆ ನಮ್ಮ ಯಶಸ್ಸಿಗೆ ಗುರುಗಳ ಪ್ರಯತ್ನ ಬೇಕಾಗತ್ತೆ. ನಮ್ಮ ಮುಂದೆ ಗುರಿ ಇರ್ಬೇಕು, ನಮ್ಮ ಹಿಂದೆ ಗುರು ಇರ್ಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಒಮ್ಮೆ ಒಬ್ಬ ಶಿಷ್ಯ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಅವನಿಗೆ ಓಟದಲ್ಲಿ ಪ್ರಥಮ ಸ್ಥಾನ ಬರ್ಬೇಕಂತ ಆಸೆ. ಆದ್ರೆ ತ ಅವನಿಗೆ ಕಾ ಎಡಗಾಲಿನ ಒಂದು ಬೆರಳು ಹೋಗಿರತ್ತೆ. ಆ ಒಂದು ಬೆರಳು ಹೋಗಿರೋದ್ರಿಂದ ಐದು ಬೆರಳುಗಳಿಗೂ ಸ್ವಾಧೀನ ಇರೋದಿಲ್ಲ. ಅವನಿಗೆ ಓಟದಲ್ಲಿ ಗೆಲ್ಬೇಕಂತ ಆಸೆ. ಅವನು ಗುರುಗಳ ಹತ್ರ ಹೋಗಿ ಕೇಳ್ತಾನೆ, ಏನಂತ ಹೇಳಿದ್ರೆ ನಾನು ಓಟದಲ್ಲಿ ಮೊದಲ ಸ್ಥಾನವನ್ನ ಪಡ್ಕೊಳ್ಬೇಕಂತ ಆಸೆ ಇದೆ ಗುರುಗಳೇ, ನೀವು ನನಗೆ ಉಪಾಯಗಳನ್ನ ಹೇಳಿ, ನನಗೆ ಪಾಠ ಮಾಡಿ, ನನಗೆ ಓಡೋದನ್ನ ಹೇಳ್ಕೊಡಿ ಅಂತ. ಗುರುಗಳು ಹೇಳ್ಕೊಡ್ತಾರೆ. ಸ್ಪರ್ಧೆಯಲ್ಲಿ ಭಾಗವಹಿಸ್ತಾನೆ. ಆದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಅನಿರೀಕ್ಷಿತವಾಗಿ ಅವನು ಸೋತ್ ಬಿಡ್ತಾನೆ. ಮತ್ತೆ ಬರ್ತಾನೆ ಗುರುಗಳ ಹತ್ರ, ನಾನ್ ಕಲಿಬೇಕು ಗುರುಗಳೇ, ಕ್ರ ಸಹಾಯ ಮಾಡಿ ಅಂತ ಕೇಳಿದಾಗ ಗುರುಗಳು ಸಹಾಯ ಮಾಡ್ತಾರೆ. ಎರಡನೇ ಬಾರಿ ಕೂಡ ಸೋಲ್ತಾನೆ. ಆಗ ಗುರುಗಳು ಏ ಗುರುಗಳೇನ್ ಮಾಡ್ತಾರೆ ಅಂತ ಆತ್ಮವಿಶ್ವಾಸವನ್ನ ತುಂಬಿಸ್ತಾರೆ. ಆದ್ರೂ ಮೂರನೇ ಬಾರಿ ಕೂಡ ಸೋಲ್ತಾನೆ. ಆಗ ಆ ಒಬ್ಬ ವ್ಯ ಹುಡುಗ ಬಂದು ಹೇಳ್ತಾನೆ, ಇಲ್ಲ ಗುರುಗಳೇ, ನನ್ನನ್ನ ಕ್ಷಮಿಸ್ಬಿಡಿ, ನನ್ನಿಂದ ಆಗೋದಿಲ್ಲ ಈ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಲು, ನಾನು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸೋದಿಲ್ಲ ಅಂತ ಉತ್ತರ ಕೊಡ್ತಾನೆ. ಆಗ ಗುರುಗಳು ಅದ್ಭುತವಾಗಿ ಹೇಳ್ತಾರೆ, ನೋಡು ಮಗು, ಆ ಹೇಗೆ ಅವರೊಂದು ಕಥೆ ಮೂಲಕ ಹೇಳ್ತಾರೆ, ನೋಡು ಮಗು, ಒಂದು ಬಂಡೆಗೆ ಯಾರು ನೀರ್ ಹಾಕೋದಿಲ್ಲ, ಪ್ರತಿದಿನ ನೀರನ್ನ ಹಾಕೋದಿಲ್ಲ, ಆದ್ರೆ ಅಲ್ಲೊಂದು ಚಿಕ್ಕ ಸಸಿ ಬೆಳೆಯತ್ತೆ ಅಂತ ಹೇಳಿದ್ರೆ ಅದಕ್ಕೆ ಆತ್ಮವಿಶ್ವಾಸನೇ ಕಾರಣ. ನಿನ್ನಲ್ಲಿ ಆತ್ಮವಿಶ್ವಾಸದ ಕೊರತೆ ಕಂಡು ಬರ್ತಾ ಇದೆ, ನೀನು ಆತ್ಮವಿಶ್ವಾಸದಿಂದಿರು, ಏನೇ ಆದ್ರೂ ನೀನು ಗೆದ್ದೇ ಗೆಲ್ತೀಯ, ನೀನು ಗೆದ್ದೇ ಗೆಲ್ತೀಯ, ಎಲ್ಲರಿಗೂ ಮಾರ್ಗದರ್ಶಕನಾಗೇ ಆಗ್ತೀಯ ಅಂತ ಪ್ರೇರಣೆಯನ್ನ ಕೊಡ್ತಾರೆ. ಆಗ ಆ ಹುಡುಗನ ಮನಸ್ಸಿಗೆ ಬರುತ್ತೆ, ನಾ ನನ್ನಲ್ಲಿರುವ ಆತ್ಮವಿಶ್ವಾಸದ ಕೊರತೆ ನನ್ನ ಗುರುಗಳಿಂದ ಇನ್ನು ಹೆಚ್ಚು ಬರ್ತಾ ಇದೆ, ನಾನು ಗೆಲ್ಲೇಬೇಕು ಅಂತ ಛಲವನ್ನ ತೊಟ್ಟು ನಾಲ್ಕನೇ ಬಾರಿ ಓಟದ ಸ್ಪರ್ಧೆಗೆ ಹೋಗಿ ನಾಲ್ಕನೇ ಬಾರಿ ಪ್ರಥಮ ಸ್ಥಾನವನ್ನ ಗಳಿಸ್ತಾನೆ. ಹಾಗೆ ಪ ಸ್ನೇಹಿತರಿಂದ ಕಲಿಯೋದಿರತ್ತೆ, ಎಲ್ಲರಿಂದನೂ ಕೂಡ ಕಲಿಯೋದಿರತ್ತೆ. ಈಗ ಕೆಲವರು ಚಿಂತಿಸ್ತಾರೆ ಅಹಂಕಾರವನ್ನೇ ಆತ್ಮವಿಶ್ವಾಸ ಅಂತ. ಅಹಂಕಾರ ಅಂತ ಹೇಳಿದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಅಹಂಕಾರ ಅಂತ ನನಗೆ ಅದು ಗೊತ್ತು, ನಾನು, ನನ್ನವರು, ಇದೆಲ್ಲ ಅಹಂಕಾರದ ಸೂಚಕಗಳು. ಈ ಅಹಂಕಾರವನ್ನೇ ಆತ್ಮವಿಶ್ವಾಸ ಅಂತ ತಿಳಿಬಾರ್ದು, ಅವರಿಗೆ ಎಂದೂ ಕೂಡ ಆತ್ಮವಿಶ್ವಾಸ ಬರೋದಿಲ್ಲ. ಹಾಗೆ ಆತ್ಮವಿಶ್ವಾಸ ಇಲ್ಲ ಅನ್ನೋ ವಿಷಯವನ್ನ ವಿನಯ ಅಂತ ಕೂಡ ತಿಳಿಬಾರ್ದು. ವಿನಯ ಅತಿಯಾದ್ರೆ ಅಮೃತವು ವಿಷ ಆಗ್ತಾ ಬರುತ್ತೆ. ಹೀಗೆ ಇಂಗ್ಲಿಷ್ನಲ್ಲಿ ಹೇಳ್ತಾರೆ ಕಾನ್ಫಿಡೆಂಟ್ ಓವರ್ ಕಾನ್ಫಿಡೆಂಟ್ ಅಂತ. ಕಾನ್ಫಿಡೆಂಟ್ ನಮ್ಮ ಜೀವನದಲ್ಲಿ ಬೇಕು, ಅಂದ್ರೆ ಆತ್ಮವಿಶ್ವಾಸ ನಮ್ಮ ಜೀವನದಲ್ಲಿ ಅತ್ಯವಶ್ಯಕವಾಗಿ ಬೇಕಾಗತ್ತೆ. ಆದ್ರೆ ಓವರ್ ಕಾನ್ಫಿಡೆಂಟ್, ಅತಿಯಾದ ಆತ್ಮವಿಶ್ವಾಸ ನಮ್ಮನ್ನ ಕುಗ್ಗಿಸ್ತಾ ಬರತ್ತೆ. ಈಗ ಒಂದು ಉದಾಹರಣೆನ ನೋಡೋಣ. ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಒಂದು ಹುಡುಗನ ತಗೊಳ್ಳೋಣ. ಆ ಹುಡುಗ ಎಂಟನೇ ಕ್ಲಾಸಲ್ಲಿ ಓದ್ತಾ ಇದ್ದಾನೆ. ಆ ಹುಡುಗನಿಗೆ ಗಣಿತ ಅಂದ್ರೆ ತುಂಬಾ ಇಷ್ಟ. ಆ ಹುಡುಗ ಗಣಿತನ ಪ್ರತಿದಿನ ಮಾಡ್ತಾನೆ. ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ತೊಂಬತ್ನಾಲ್ಕು ಮಾರ್ಕ್ಸ್ನ ತೆಗಿತಾನೆ, ಅಂಕಗಳನ್ನ ತೆಗಿತಾನೆ. ಇನ್ನು ವಾರ್ಷಿಕ ಪರೀಕ್ಷೆ ಬಂದಾಗ, ಓ ಗಣಿತ ಅಲ್ವಾ, ನನಗೆ ಬರತ್ತೆ, ನಾನು ಓದೋದ್ ಬೇಡ, ಏನು ಮಾಡೋದ್ ಬೇಡ ಅಂತ ಅತಿಯಾದ ಆತ್ಮವಿಶ್ವಾಸದಿಂದ ಅವನೇನ್ ಮಾಡ್ತಾನೆ, ಗಣಿತವನ್ನ ಮುಟ್ಟೋದಿಲ್ಲ. ಹಾಗೆ ಹೋಗಿ ಪರೀಕ್ಷೆ ಆ ಪರೀಕ್ಷೆನ ಬರೀತಾನೆ, ಎಲ್ಲವನ್ನ ಬರೀತಾನೆ.
ನಲವತ್ತೆಂಟು ಪ್ರಶ್ನೆಗಳಲ್ಲಿ ನಲವತ್ತೆಂಟು ಪ್ರಶ್ನೆಗಳಿಗೂ ಉತ್ತರವನ್ನ ಕೊಡ್ತಾನೆ. ಆದ್ರೆ ಉತ್ತರ ಪತ್ರಿಕೆ ಎಲ್ಲವೂ ಸರಿಯಾಗಿ ಕೊನೆಗೆ ಅವನ ಕೈಯಲ್ಲಿ ಬಂದಾಗ ಅವನ ಅಂಕಗಳು ಐವತ್ನಾಲ್ಕು ಆಗಿರುತ್ತೆ. ಅಂದ್ರೆ ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ತೊಂಬತ್ನಾಲ್ಕು ಗಳಿಸಿರೋದು ಆತ್ಮವಿಶ್ವಾಸದಿಂದ, ವಾರ್ಷಿಕ ಪರೀಕ್ಷೆಯಲ್ಲಿ ಐವತ್ನಾಲ್ಕು ಗಳಿಸಿರೋದು ಅತಿಯಾದ ಆತ್ಮವಿಶ್ವಾಸದಿಂದ. ಇದು ಅತಿಯಾದ ಆತ್ಮವಿಶ್ವಾಸ ನಮ್ಗೆ ಮುಳ್ಳಾಗಿ ಪರಿವರ್ತನೆ ಆಗಬಹುದು, ಅಥವಾ ಆತ್ಮವಿಶ್ವಾಸ ನಮಗೆ ನಮಗೆ ದೊಡ್ಡ ಗುರಿಯಾಗಿ ನಮ್ಗೆ ಸಹಾಯ ಮಾಡಬಹುದು. ಅದಕ್ಕೆ ನಾವು ಆತ್ಮವಿಶ್ವಾಸವನ್ನ ಗಳಿಸೋಣ, ಎಷ್ಟಂತ ಹೇಳಿದ್ರು ನಾವು ಗಳಿಸ್ತಾನೇ ಇರೋಣ. ಇನ್ನೊಂದು ಕೆಲವು ಉದಾಹರಣೆಗಳನ್ನ ತಿಳ್ಕೊಂಡು ಹೋಗೋಣ. ನಮ್ಮ ಮನೆಯಲ್ಲಿ ಇವತ್ತು ಕತ್ಲೆ ಆಗ್ತಾ ಬಂದಂಗೆ ನಾವು ಬಲ್ಪನ್ನ ಉರಿಸ್ತೀವಿ, ಬಲ್ಪ್ನಿಂದ ಬೆಳಕನ್ನ ಪಡಿತೀವಿ. ಹಾಗಾದ್ರೆ ಬಲ್ಪನ್ನ ಕಂಡುಹಿಡಿಬೇಕಾದ್ರೆ ಎಷ್ಟು ಶತಮಾನಗಳು ಕಳೀತು, ಎಷ್ಟು ದಶಕಗಳು ಕಳೀತು ನಮಗೆ ಗೊತ್ತಿಲ್ಲ. ಆದ್ರೆ ಎಷ್ಟು ಬಾರಿ ಪ್ರಯತ್ನದಿಂದ ಆ ಒಂದು ಬಲ್ಬ್ ಕಂಡುಹಿಡಿಯಲ್ಪಟ್ಟಿತು ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ಥಾಮಸ್ ಅಲ್ವಾ ಎಡಿಸನ್ ಬಲ್ಬ್ನ ಕಂಡು ಹಿಡಿದವನು. ಆದ್ರೆ ಅವನು ಒಂಬೈನೂರ ತೊಂಬತ್ತೊಂಬತ್ತು ಬಾರಿ ಬಲ್ಬ್ನ ಕಂಡುಹಿಡಿಯಕ್ ಪ್ರಯತ್ನ ಪಟ್ಟಿ ಅದರಲ್ಲಿ ಸೋತಿ ಸಾವಿರದ ಬಾರಿ ಕಂಡು ಹಿಡಿದು ಅಲ್ಲಿ ಗೆಲ್ತಾನೆ ಅವನು. ಹಾಗಾದ್ರೆ ಅವನು ಥಾಮಸ್ ಅಲ್ವಾ ಎಡಿಸನ್ ಐದನೇ ಬಾರಿನೇ ಓ ಆಗೋದಿಲ್ಲ ನನ್ ಕಡೆ, ಈ ಒಂದು ಸಾಧನೆಯನ್ನ ಮಾಡಕ್ ಆಗೋದಿಲ್ಲ ಅಂತ ಅವನು ಆ ಬಲ್ಬ್ನ ಅನ್ವೇಷಣೆ ಕಾರ್ಯವನ್ನ ನಿಲ್ಸಿದ್ರೆ ನಮ್ಗೆ ಇವತ್ತು ಬಲ್ಬ್ ಸಿಗ್ತಾ ಇತ್ತಾ? ಬಲ್ಬ್ನಿಂದ ಬೆಳಕು ಸಿಗ್ತಾ ಇತ್ತಾ? ಇವೆಲ್ಲ ನಮ್ಮ ಅಕ್ಕಪಕ್ಕದಲ್ಲೇ ಇರುವ ಉದಾಹರಣೆಗಳು. ಇನ್ನು ಇನ್ನೂ ಸಮೀಪಕ್ಕೆ ಬರೋದಾದ್ರೆ ನರೇಂದ್ರ ಮೋದಿಯನ್ನ ನೋಡ್ಬಹುದು. ನರೇಂದ್ರ ಮೋದಿ ಚಿಕ್ಕವರಿದ್ದಾಗ ಏನಾಗಿದ್ರು? ಎಲ್ಲಾ ರೈಲ್ವೆ ಸ್ಟೇಷನ್ ಅಲ್ಲೂ ಅವರು ಚಹಾ ಅಂದ್ರೆ ಟೀಯನ್ನ ಮಾಡ್ತಾ ಮಾರ್ತಾ ಇದ್ರು. ಅವರು ಆ ಒಂದು ಕಡು ಬಡತನದಲ್ಲಿ ಹುಟ್ಟಿ ಇಂದು ಎಲ್ಲರಿಗೂ ಆದರ್ಶಪ್ರಾಯರಾಗಿ ಪ್ರಧಾನ ಮಂತ್ರಿಯಾಗಿ ಎಲ್ಲ ಕಡೆ ಬೆಳಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅವರ ಮನಸ್ಸಿನಲ್ಲಿರುವ ಆತ್ಮವಿಶ್ವಾಸ. ಒಮ್ಮೆ ಒಬ್ಬ ಹುಡುಗ ಏನಾಗತ್ತೆ ಅಂತ ಹೇಳಿದ್ರೆ, ನದಿಯ ದಂಡೆಯಲ್ಲಿ ಕುತ್ಕೊಂಡು ಹಕ್ಕಿ ಹಾರ್ತಾ ಇರತ್ತೆ. ಆ ಹಕ್ಕಿನ ನೋಡ್ಕೊಂಡು ನಾನು ಕೂಡ ಒಮ್ಮೆ ಈ ತರ ಹಾರ್ಬೇಕು ಅಂತ ಕನಸ್ ಕಾಣ್ತಾನೆ. ಕೇವಲ ಕನಸ್ ಕಾಣದೆ ಅವನು ಅದನ್ನ ನನಸ್ ಕೂಡ ಮಾಡ್ಕೋತಾನೆ. ಆ ಹುಡುಗನೇ ಅಬ್ದುಲ್ ಕಲಾಂ. ಆ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿಯಾಗಿ ತನ್ನ ಆತ್ಮವಿಶ್ವಾಸದಿಂದ ಇಡೀ ಜಗತ್ತನ್ನ ಗೆಲ್ತಾರೆ. ಹೀಗೆ ನಮ್ಗೆ ಪಕ್ಕ ಪಕ್ಕದಲ್ಲೇ ಅನೇಕ ಸಂಗತಿಗಳು ನಮ್ಗೆ ಕಾಣ್ಬರ್ತವೆ. ಆ ಎಲ್ಲಾ ಸಂಗತಿಗಳನ್ನ ನಾವು ತಿಳ್ಕೊಳ್ತಾ ಅರ್ಥಕೊಳ್ತಾ ನಾವು ಕೂಡ ಆತ್ಮವಿಶ್ವಾಸವನ್ನ ಹೇಗೆ ವರ್ಧಿಸ್ಕೊಳ್ಬೇಕು ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಆತ್ಮವಿಶ್ವಾಸ ಒಂದು ಅಂಗಡಿಗೆ ಹೋಗಿ ಐದು ರೂಪಾಯಿ ಕೊಡ್ತೀನಿ, ಇಷ್ಟು ಆತ್ ಇಷ್ಟು ಗ್ರಾಮ್ ಆತ್ಮವಿಶ್ವಾಸ ಕೊಡು ಅಂತ ಹೇಳಿದ್ರೆ ಅದು ಸಿಗೋ ಅಂತ ಅಥವಾ ಅದನ್ನ ಖರೀದಿಸುವಂತಹ ವಸ್ತು ಅಲ್ಲ. ಅದನ್ನ ನಾವು ಪಡ್ಕೋಬೇಕಂತ ಹೇಳಿದ್ರೆ ಸತತ ಪ್ರಯತ್ನದ ಅವಶ್ಯಕತೆ ಇರತ್ತೆ. ನಾವು ದೇವ್ರತ್ರ ಅದು ಕೊಡು, ಆ ವಸ್ತು ಕೊಡು, ಈ ವಸ್ತು ಕೊಡು, ಹಣ ಕೊಡು ಅಂತ ಕೇಳದ್ ಬದಲು ಒಮ್ಮೆ ನನಗೆ ಆತ್ಮವಿಶ್ವಾಸವನ್ನ ಕೊಡು ಅಂತ ಕೇಳಿದ್ರೆ ಸಾಕು, ಆ ಆತ್ಮವಿಶ್ವಾಸದಿಂದಲೇ ಎಲ್ಲವನ್ನ ಖರೀದಿಸ್ಕೊಳ್ಬಹುದು. ಮೊದಲು ಆತ್ಮವಿಶ್ವಾಸ ಬಂತು, ಅದರಿಂದ ಸಾಧನೆಯನ್ನು ಮಾಡಿದ್ವಿ ಅಂತ ಅನ್ಕೊಳ್ಳೋಣ. ಸಾಧನೆ ಮಾಡಾದ್ಮೇಲೆ ನಾವು ಹಿಂದೆ ಒಮ್ಮೆ ತಿರುಗಿ ನೋಡ್ಬೇಕು. ಅದಕ್ಕೊಂದು ಸಂಸ್ಕೃತದ ಶ್ಲೋಕ ಇದೆ, ಅನುಗಂತುಂ ಸತಾಂ ವರ್ತ್ಮ ಕೃತ್ಸ್ನಂ ಯದಿನ ಶಕ್ಯತೆ ಸ್ವಲ್ಪಮಪ್ಯನುಗಂತವ್ಯಂ ಮಾರ್ಗಸ್ಥೋನಾ ವಸೀದತಿ ಅಂತ. ಅಂತ ಹೇಳಿದ್ರೆ ನಾವು ಬೇರೆಯವರನ್ನ ನೋಡಿ ಕಲಿಯೋದು ಕೂಡ ಇರತ್ತೆ. ಹಾಗೆ ನಾವು ಯಾವಾಗ ಮುಂದೆ ಹೋಗ್ತಾ ಇರ್ತೀವೋ ಆಗ ಹಿಂದೆನ ನಾವು ನೋಡ್ಬೇಕು. ಇದನ್ನ ಸಿಂಹಾವಲೋಕನ ಅಂತ ಕರೀತಾರೆ. ಸಿಂಹ ಹೇಗೆ ಒಂದು ಹೆಜ್ಜೆಯನ್ನ ಇಟ್ಟು ಹಿಂದೆ ನಡೆದ ಬಂದ ದಾರಿಯನ್ನ ನೋಡ್ ನೋಡುತ್ತೋ ಹಾಗೆ ನಾವು ಕೂಡ ಹಿಂದೆ ಹೇಗಿದ್ವಿ, ಈಗ ಹೇಗಾದ್ವಿ ಅಂತ ನಾವು ಗಮನಿಸ್ತಾ ಹೋದ್ರೆ ಇನ್ನೂ ಹೆಚ್ಚು ಆತ್ಮವಿಶ್ವಾಸದ ವೃದ್ಧಿಯಾಗ್ತಾ ಹೋಗುತ್ತೆ. ಅದನ್ನ ನಾವು ತಿಳ್ಕೊಳ್ತಾನೂ ಹೋಗ್ಬೋದು. ಆ ಆತ್ಮವಿಶ್ವ ವಿಶ್ವಾಸವನ್ನ ಕೆಲವರಿಗೆ ಹಂಚಲು ನೋಡ್ಬೇಕು ಅಂತ ಹೇಳಿದ್ರೆ ಹೋಗಿ ದಾನ ಮಾಡೋದು ಅಂತ ಅಲ್ಲ, ಅವರಿಗೆ ಆತ್ಮವಿಶ್ವಾಸದ ಕುಂದು ಕೊರತೆಯಾದಾಗ ನಾವು ಕೆಲವು ವಿಷಯಗಳ ಮೂಲಕ ಅವರಲ್ಲಿರುವ ಅಡಕವಾಗಿರುವಂತಹ ಆತ್ಮವಿಶ್ವಾಸವನ್ನ ಹೇಗೆ ಮೇಲ್ತರೋದು ಅಂತ ನಾವು ಪ್ರಯತ್ನ ಮಾಡ್ಬೇಕು. ಈಗ ಒಂದು ಉದಾಹರಣೆನ ತಗೊಳ್ಳೋಣ. ಒಬ್ಬ ಹು- ಒಂದು ಹುಡುಗಿ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಚೆನ್ನಾಗ್ ಓದ್ತಿರತ್ತೆ, ಆದ್ರೆ ಓದೋ ಟ್ಯಾಲೆಂಟ್ ಇರುತ್ತೆ. ಆದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಬೇರೆಯವರ ಮಾತಿಗೆ ಗುರಿಯಾಗಿ ಓದುವಿನಲ್ಲಿ ಆಸಕ್ತಿ ಕಡಿಮೆ ಆಗ್ತಾ ಇರುತ್ತೆ. ಆಗ ಅವಳ ಸಖಿ ಏನ್ ಮಾಡ್ಬೇಕಂತ ಹೇಳಿದ್ರೆ, ನಿನ್ನಲ್ಲಿ ಆಗತ್ತೆ, ನಿನ್ನಲ್ಲಿ ಓದಕ್ ಆಗತ್ತೆ, ನಿನ್ನಲ್ಲಿ ಇಷ್ಟು ಅಂಕಗಳನ್ನ ಗಳಿಸಕ್ಕಾಗತ್ತೆ, ನೀನು ಮಾಡು ಅಂತ ಹುರಿದುಂಬಿಸ್ತಿದ್ರೆ ಅವಳು ಸಾಧನೆ ಮಾಡಕ್ಕಾಗತ್ತೆ. ಅದೇ ಆ ಸ್ನೇಹಿತೆ ನಿನ್ ಕೈಲಿ ಆಗೋದಿಲ್ಲ ಅಂತ ನಾವು ಆತ್ಮವಿಶ್ವಾಸವನ್ನ ಕಡ್ತಾ ಬಂದ್ರೆ ಆ ಒಬ್ ಒಬ್ಳು ಹುಡುಗಿ ಕೂಡ ಅವಳು ಸಾಧನೆ ಮಾಡಕ್ಕೆ ಆಗೋದಿಲ್ಲ. ನಾವು ಹೆಚ್ಚು ಹೆಚ್ಚಾಗಿ ಆತ್ಮವಿಶ್ವಾಸಗಳನ್ನ ಗಳಿಸ್ಕೊಳ್ಳೋಣ. ಆತ್ಮವಿಶ್ವಾಸಕ್ಕಾಗಿ ನಾವು ಏನ್ ಬೇಕೋ ಮಾಡೋಣ. ಹೆಚ್ಚಾಗಿ ಪ್ರಯತ್ನ, ವಿದ್ಯೆಗಿಂತ ಆತ್ಮವಿಶ್ವಾಸವನ್ನ ಗಳಿಸ್ಕೊಂಡ್ರೆ ಆ ಆತ್ಮವಿಶ್ವಾಸದಿಂದನೇ ವಿದ್ಯೆ ತಾನಾಗಿ ತಾನು ಬರುತ್ತೆ. ವಿದ್ಯೆಯನ್ನ ದಾನ ಮಾಡೋಣ, ಅನ್ಯರಿಗೆ ಹೇಳಿಕೊಡೋಣ. ಹೀಗೆ ಆತ್ಮವಿಶ್ವಾಸ ಎಂಬ ಅಮೂಲ್ಯವಾದಂತಹ ವಜ್ರವನ್ನ ಖರೀದಿಸ್ಬೇಕಂತ ಹೇಳಿದ್ರೆ ಮೊದಲು ಸಾವಿರ ಮೆಟ್ಟಿಲುಗಳನ್ನ ಹತ್ತಬೇಕು ಅನ್ನೋದ್ ಮಾತ್ರ ಮರೆಯೋದ್ ಬೇಡ. ಆ ವಜ್ರ ಆ ವಜ್ರ ಖರೀದಿಸಲು ಎರಡು ಕೋಟಿ ರೂಪಾಯಿಗಳಾಗತ್ತೆ. ಆದ್ರೆ ಈ ಒಂದು ವಜ್ರವನ್ನ ಖರೀದಿಸಲು ಕೇವಲ ಸತತ ಪ್ರಯತ್ನ ಸಾಕು. ಒಂದೊಂದು ಮೆಟ್ಟಿಲಾಗಿ ಹತ್ಕೊಳ್ತಾ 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 ಆರು ತಿಂಗಳಲ್ಲಿ ನಾವು ಸಾವಿರ ಮೆಟ್ಲನ್ನ ಹತ್ತಿದ್ವಿ ಅಂತ ಹೇಳಿದ್ರೆ, ಆರನೇ ತಿಂಗಳಾದ ಮೇಲೆ ಮೊದಲನೇ ದಿನಕ್ಕೆ ನಮ್ಗೆ ಆ ಆತ್ಮವಿಶ್ವಾಸ ಎಂಬ ವಜ್ರ ನಮ್ಮ ಕೈಗೆ ಸಿಗತ್ತೆ. ಅದಕ್ಕೆ ನಾವು ಪ್ರಯತ್ನ ಮಾಡೋಣ, ನಮ್ಮ ಛಲವನ್ನ ಬಿಡೋದ್ ಬೇಡ ಅಂತ ಹೇಳ್ತಾ ಆತ್ಮವಿಶ್ವಾಸಕ್ಕೆ ನಾವು ಎಂದು ಪ್ರಯತ್ನ ಮಾಡೋಣ ಹೇ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಮುಂದಿನ ವಿಷಯಕ್ಕೆ ಮುಂದಿನ ದಿನ ಕಾಯ್ತಾ ಇರಿ. ಧನ್ಯವಾದಗಳು.